ಎಲ್ಲ ನನ್ನ ಪ್ರೀತಿಯ ಕನ್ನಡ ವೀಕ್ಷಕರೇ, ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಚಾರ ಭಾಳ ಅದ್ಭುತವಾಗಿ ತಿಳ್ಕೊಳ್ಳಿ, ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಹೆಣ್ಮಕ್ಳು ಅತ್ಯಾಚಾರ ಆಗಿ ಕೊಲೆಯಾಗಿದ್ದಾವೆ. ಇದುವರೆಗೂ ಯಾರಿಗೂ ಸರಿಯಾಗಿ ಕೊಲೆ ಮಾಡಿರೋರಿಗೆ, ಅತ್ಯಾಚಾರ ಮಾಡೋರಿಗೆ ಶಿಕ್ಷೆ ಆಗಿಲ್ಲ, ಮತ್ತು ಯಾರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯನೂ ಸಿಕ್ಕಿಲ್ಲ. ದಯವಿಟ್ಟು ಪ್ರತಿಯೊಂದು ಹೆಣ್ಮಕ್ಳಿಗೂ ನ್ಯಾಯ ಸಿಗಬೇಕು ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ದೇಶದಲ್ಲಿ ಕಾನೂನು ಯಾವ ಥರ ಇದೆ, ಉಳ್ಳವರಿಗೆ ಒಂಥರ ಇದೆ, ಏನು ಇಲ್ದವ್ರಿಗೆ ಒಂಥರ ಇದೆ ಕಾನೂನು. ಅದರಿಂದ ಈ ಥರ ಅನ್ಯಾಯ ಆಗ್ತಾನೆ ಇದೆ, ನ್ಯಾಯ ಸಿಗ್ತಾನೆ ಇಲ್ಲ. ಎಷ್ಟೇ ಹೋರಾಟ ಮಾಡಿದ್ರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಏನು ನಮ್ಮ ಇವತ್ತೇನು ಮನೆ ಮಗಳು ಅಂತ ಕರಿತಾ ಇದ್ದೀವಿ, ಸೌಜನ್ಯ ಅಂತ ಒಂದು ಹೆಣ್ಣುಮಗುಗೆ ಹದಿಮೂರು ವರ್ಷ ಆಯಿತು, ಇನ್ನೂ ಒಂದು ಜೀವಂತವಾಗಿದೆ ಈ ಹೋರಾಟ. ಭಾಳ ಅದ್ಭುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ಒಂದೇ, ಯಾಕಂದ್ರೆ ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಎಲ್ಲರ ಮನೇಲಿ ಹೆಣ್ಮಕ್ಳು ಇರ್ತಾರೆ. ಇವತ್ತು ಶ್ರೀಮಂತರ ಮನೇಲೇ ಒಂಥರ ಅವ್ರಿಗೆ ಬೇಗ ನ್ಯಾಯ ಸಿಕ್ಬಿಡುತ್ತೆ, ಆದರೆ ಇವತ್ತು ಬಡವ್ರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಇದಕ್ಕೆ ಉದಾಹರಣೆ ಬೇಕಾದಷ್ಟವೇ ನೋಡಿ. ರೇಣುಕಾಸ್ವಾಮಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಸತ್ತವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಬೋದು ಅಂತ ತೋರಿಸ್ಕೊಟ್ಟ ಕೆಲವು ಮಾಧ್ಯಮಗಳು ಇದ್ದಾವೆ, ಕೆಲವು ಹೋರಾಟಗಾರರು ಇದ್ದಾರೆ. ಅದಕ್ಕೆ ಉದಾಹರಣೆ ರೇಣುಕಾಸ್ವಾಮಿನೇ. ಯಾಕಂದರೆ ರೇಣುಕಾಸ್ವಾಮಿ ಹೆಸರು ಹೇಳ್ಕೊಂಡು ಮಾಧ್ಯಮದವರು ಮೂರು ಮೂರು ತಿಂಗಳು ಹೊಟ್ಟೆ ತುಂಬ ಊಟ ಮಾಡಿದರು, ಅದು ನ್ಯಾಯ ಸಿಗಲಿಲ್ಲ ಪಾಪ. ಈಗ ಹದಿಮೂರು ವರ್ಷದಿಂದ ಸೌಜನ್ಯ ಎಂಬ ಹೆಣ್ಮಗು, ನಮ್ಮ ನಿಮ್ಮ ಮನೆಯ ಹೆಣ್ಮಗು, ಅದ್ರ ಬಗ್ಗೆನೂ ಕೂಡ ಹೋರಾಟ ಮಾಡ್ತಾಯಿದ್ದಾರೆ. ಹದಿಮೂರು ವರ್ಷ ಆದರೂ ಕೂಡ ಆ ಹೆಣ್ಮಗು ಕೂಡ ನ್ಯಾಯ ಸಿಗಲಿಲ್ಲ, ಇನ್ನು ಮಾಡ್ತಾನೆ ಇದ್ದಾರೆ. ಇವತ್ತು ನೋಡಿ, ನಮ್ಮಲ್ಲಿ ಹೋರಾಟಗಾರರು ಏನು ಮಾಡ್ತಾರೆ, ಟಿ ವಿಯವರಾಗಿರ್ಬೋದು, ಮಾಧ್ಯಮದವರಾಗಿರ್ಬೋದು, ಮತ್ತು ಮುಖ್ಯವಾಗಿ ಹೋರಾಟಗಾರ ಹೋರಾಟಗಾರರು ನಮ್ಮಲ್ಲಿ ಸಾಕ್ಷಿ ಇದೆ ಎನ್ನುತ್ತಾರೆ, ನಮ್ಮಲ್ಲಿ ಸಾಕ್ಷಿ ಇದೆ ಎನ್ನುತ್ತಾರೆ, ಆದರೆ ಸಾಕ್ಷಿ ನೀಡುತ್ತಿಲ್ಲ. ಅತ್ಯಾಚಾರ ಅತ್ಯಾಚಾರ ಯಾರೆಂದು ಗೊತ್ತಿದೆ, ಅತ್ಯಾಚಾರ ಮಾಡಿರೋರು ಯಾರೆಂದು ಗೊತ್ತಿದೆ ಅನ್ನುತ್ತಾರೆ, ಆದರೆ ಸಾಕ್ಷಿ ನೀಡಿ ನ್ಯಾಯ ಕೇಳೋಣ ಎಂದರೆ ಸಾಕ್ಷಿ ನಾಶವಾಗಿದೆ ಅಂತ ಹೇಳ್ತಾರೆ. ಬೀದಿಯಲ್ಲಿ ಬೊಬ್ಬೆ ಹೊಡೆದು ಭಾಷಣ ಮಾಡ್ತಾರೆ, ಬೀದಿಯಲ್ಲಿ ಬೊಬ್ಬೆ ಹೊಡೆದು ಭಾಷಣ ಮಾಡ್ತಾರೆ. ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೇಳೋಣಂದರೆ ನಾಪತ್ತೆಯಾಗ್ತಾರೆ. ಆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೇಳೋಣಂದರೆ ನಾಪತ್ತೆ ಆಗ್ತಾರೆ. ಯಾಕೆ? ಕೆಲವು ಹೆಣ್ಣು ಮಕ್ಕಳು ಸಾವಿನ ವಿಚಾರ ಕೆಲವರಿಗೆ ಅನ್ನದ ಬಟ್ಟಲು ಆಗಿದೆ, ಕೆಲವರಿಗೆ ಕೆಲವು ಹೆಣ್ಣು ಮಕ್ಕಳ ಸಾವಿನ ವಿಚಾರ ಕೆಲವರಿಗೆ ಅನ್ನದ ಬಟ್ಟಲು ಆಗಿರೋದಂತೂ ಸತ್ಯ. ಶ್ರೀ ಕ್ಷೇತ್ರದ ಸತ್ಯ ದೈವವೇ, ಶ್ರೀ ಕ್ಷೇತ್ರದ ಸತ್ಯ ದೈವವೇ ಇಂಥವರಿಗೆ ಉತ್ತರ ಕೊಡಲಿ, ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ದೇವರೇ ಭಗವಂತ. ಕಾನೂನಂತೂ ಕೋರ್ಟಲ್ಲಿ ಕಣ್ಣು ಮುಚ್ಕೊಂಡು ಬಟ್ಟೆಗೆ ಕಣ್ಣಿಗೆ ಬಟ್ಟೆ ಹಾಕ್ಬಿಟ್ಟು ಕಟ್ಟಿ ಕುಂದಿರ್ಸ್ಬಿಟ್ಟಿದ್ದಾರೆ ನ್ಯಾಯ ದೇವತೆಗೆ. ಆದರೆ ಅಲ್ಲಂತೂ ನ್ಯಾಯ ಸಿಗ್ತಾ ಇಲ್ಲ ಬಡ ಹೆಣ್ಮಕ್ಳಿಗೆ. ಆದರೆ ದೇವರಾದ್ರೂ ಕಣ್ಣು ಬಿಡ್ಬೇಕಲ್ವ? ಎಲ್ಲರೂ ದೇವ್ರಿದ್ದಾರೆ ದೇವ್ರಿದ್ದಾರೆ ಅಂತ ಹೇಳ್ತಾ ಇದೀವಿ. ದೇವರಾದರೂ ಕಣ್ಣು ಬಿಡ್ಬೇಕಲ್ವ ಇಂಥವ್ರ ಮೇಲೆ? ಎಲ್ಲ ಇವತ್ತು ಈ ಥರ ನಾವು ಬರೇ ಬಡವರು ಬಡವ್ರಿಗೆ ಮಾತ್ರ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಕಾನೂನು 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 ಅಂತ ಹೇಳಿ ಬಬ್ಬೆ ಹೊಡಿತಾರೆ, ಬೀದಿ ಬೀದಿಲಿ ಹೆಂಗೆ ಬೇಕು ಹಂಗಂಗೆ ಭಾಷಣ ಮಾಡ್ತಾರೆ. ಇವತ್ತು ನಾವು ಹೋರಾಟ ನೋಡ್ತಾ ಇದ್ದೀವಿ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತಾರೆ, ಯಾರು ಮಾಡಿದ್ರಂತ ಗೊತ್ತಿದೆ ಅಂತ ಹೇಳ್ತಾರೆ. ಕೋರ್ಟ್ಗೆ ಹೋಗಿ ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇಲ್ಲ. ಯಾಕೆ ಯಾಕೆ ಹೋರಾಟ ಮಾಡಲ್ಲ? ನಾನಿವ ನಾನು ಆದರೂ ಅಷ್ಟೇ, ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಎಲ್ಲ ಆಧಾರ ಇದೆ ಅಂತ ಇದ್ದ ಮೇಲೆ ನಾನು ಕೋರ್ಟ್ಗೆ ಹೋಗಿ ಹೋರಾಟ ಮಾಡಬೇಕು, ನ್ಯಾಯಾಲಯಕ್ಕೆ ಹೋಗಿ ಕೇಸ್ ಹಾಕಬೇಕು. ಅದು ಬಿಟ್ಬಿಟ್ಟು ನಾನು ವೀಡಿಯೋದಲ್ಲೋ ಇಲ್ಲ ಎಲ್ಲರೂ ಬೀದಿ ನಿಂತ್ಕೊಂಡು ಬೊಬ್ಬೆ ಹೊಡೆದ್ರೆ ಯಾರಿಗಾದ್ರೂ ನ್ಯಾಯ ಸಿಗುತ್ತೇನ್ರಿ? ಖಂಡಿತ ನ್ಯಾಯ ಸಿಗಲ್ಲ. ಸಾಕ್ಷಿ ಇರೋರು, ಕಣ್ಣಾರ ನೋಡಿರೋರು ಇವತ್ತು ಕೋರ್ಟ್ ಮೇಲೂ ನಂಬಿಕೆ ಕಳ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಕೋರ್ಟ್ಗಳು ಕೂಡ ಅಷ್ಟೇ, ನ್ಯಾಯಾಧೀಶರನ್ನು ಅಷ್ಟೇ ನೋಡ್ತಾ ಇದ್ದೀವಲ್ಲ. ಮೊನ್ನೆ ನ್ಯಾಯಾಧೀಶರ ಮೇಲೆ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿದೆ, ಎಲ್ಲಿಂದ ಸಂಪಾದನೆ ಮಾಡಿದರು? ಅವ್ರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ ಹಣ ಹೆಂಗೆ ಬಂತು ಅಂತಂದೇಳಿ. ಹಂಗಾರೆ ಯಾರಿಗಾರ ತಲೆ ಕೆಟ್ಟಿದೇನ್ರಿ ದುಡ್ಡು ತಗೊಂಡೋಗಿಡೋಕ್ಕೆ? ಹಾಂ, ಆ ನ್ಯಾಯಾಧೀಶರ ಮನೇಲಿ ತಗೊಂಡೋಗಿ ದುಡ್ಡು ಇಡೋಕ್ಕೆ ಯಾವನಾಗಾರ ತಲೆ ಕೆಟ್ಟ ನನ್ನ ಮಗ ಅನ್ಸುತ್ತೆ ಹಂಗಾರೆ, ಅಷ್ಟೊಂದು ಕೋಟಿ ಕೋಟಿ ದುಡ್ಡು ಇಡೋಕ್ಕೆ. ಹಾಂ, ಎಲ್ರಿ ಬಂತು ಅಷ್ಟೊಂದು ದುಡ್ಡು? ಹೆಂಗ್ರಿ ಬಂತು? ಇವತ್ತು ನ್ಯಾಯಾಧೀಶರ ಮನೇಲಿ ಕೋಟಿ ಕೋಟಿ ಹಣ ಅಂದರೆ ಲೆಕ್ಕ ಹಾಕಿ ಇನ್ನು ಯಾರ್ಯಾರ ಮನೇಲಿ ಎಷ್ಟು ದುಡ್ಡಿದೆ? ಹಾಂ, ನಮ್ಮ ದುಡ್ಡೆಲ್ಲ ಅಲ್ಲಿದೆ. ಜನಗಳು ನಾವು ಬದಲಾವಣೆ ಆಗಬೇಕು, ಸತ್ತ ಪ್ರಜೆಗಳು ಬದಲಾವಣೆ ಆಗಬೇಕು, ಸತ್ತಂಗೆ ಇರಬಾರ್ದು. ಯಾವತ್ತ ಒಂದಿನ ಹೊಂಟೋಯ್ತೀವಿ, ಇಲ್ಲಿ ಯಾರು ಏನು ಗೂಟ ಹೊಡ್ಕೊಂಡು ಕೂತ್ಕೊಳ್ಳಲ್ಲ, ಗೊತ್ತಾಯ್ತಾ? ಯಾವಾಗ ಹೋಯ್ತೀವೋ, ಎಷ್ಟೊತ್ತಿನಲ್ಲಿ ಹೋಯ್ತೀವೋ, ಹೆಂಗೆ ಹೋಯ್ತೀವೋ ಯಾರಿಗೂ ಗೊತ್ತಿಲ್ಲ. ಹುಟ್ಟಿರೋದಂತೂ ಸತ್ಯ, ಸಾಯೋದೂ ಸತ್ಯ. ಅದರಿಂದ ನಾವು ಇರೋವಷ್ಟು ದಿನ ಸ್ವಲ್ಪ ನ್ಯಾಯಯುತವಾಗಿ ಬದುಕಿದರೆ ಒಳ್ಳೆಯದು. ಸುಮ್ಮ ಸುಮ್ಮನೆ ನಾವು ಹಾರಾಟ ಕೀರಾಟ ಪರ್ಚಾಟ ಮಾಡಿದರೆ ನ್ಯಾಯ ಸಿಗಲ್ಲ. ದಯವಿಟ್ಟು ನನ್ನ ಹತ್ರ ಸಾಕ್ಷಿ ಇದೆ ಅನ್ನೋರು, ನನ್ನ ಹತ್ರ ಎಲ್ಲ ನೋಡ್ಬಿಟ್ಟಿದ್ದೀನಿ ಅನ್ನೋರು ಸಾಕ್ಷಿ ಇಟ್ಕೊಂಡು ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ನ್ಯಾಯ ಸಿಗಂಗಿದ್ರೆ ಹಂಡ್ರೆಡ್ ಪರ್ಸೆಂಟು ಆ ದೇವ್ರ ಮುಖಾಂತರನಾದರೂ ಕೂಡ ಆ ಕೋರ್ಟಲ್ಲಿ ನ್ಯಾಯ ಸಿಗಲಿ ಅಂತಂದೇಳಿ ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಕರ್ನಾಟಕದಲ್ಲಿ ಏನು ಅತ್ಯಾಚಾರ ಆಗಿ ಕೊಲೆ ಆಗಿದಾವಲ್ಲ, ಆ ಹೆಣ್ಮಕ್ಳಿಗೆಲ್ಲ ಆ ಮಾಡಿರೋರಿಗೆ ಒಳ್ಳೆ ರೀತಿಯಲ್ಲಿ ಜೀವಾವಧಿ ಶಿಕ್ಷೆ ಆಗಲಿ, ಇಲ್ಲಾಂದರೆ ಅವರಿಗೆ ನೇಣುಗಂಬಕ್ಕೆ ಹಾಕಲಿ ಅಂತಂದೇಳಿ ನಾನು ಈ ಒಂದು ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಕೇಳ್ಕೊತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ, ನಾವು ನಡೆದಾಡುವ ತಾಯಿನೂ ಭೂಮಿ ತಾಯಿನೂ ಕೂಡ ಒಂದು ಹೆಣ್ಣು. ನಮಗೆ ಅನ್ನ ಹಾಕುವ ದಿನ ಬೆಳಕಾದರೆ ನಮ್ಮ ಹೊಟ್ಟೆಗೆ ಅನ್ನ ಹಾಕ್ತಾರೆ, ಅವರು ಕೂಡ ಒಂದು ಹೆಣ್ಣು. ಅದರಿಂದ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಅದನ್ನು ದಯವಿಟ್ಟು ಸಾಕ್ಷಿಗಳು ಇಟ್ಕೊಂಡು ಆಟ ಆಡಬೇಡಿ. ಸಾಕ್ಷಿ ಅವೆ ಅಂತಂದು ಹೇಳ್ಬಿಟ್ಟು ಬೀದಿ ಬೀದಿ ನಿಂತ್ಕೊಂಡು ಬೊಬ್ಬೆ ಹೊಡಿಬೇಡಿ. ಸಾಕ್ಷಿ ಇದ್ದರೆ ತಗೊಂಡೋಗಿ ಪೊಲೀಸ್ರ ಮೇಲೂ ನಂಬಿಕೆ ಇಲ್ಲ, ಕೋರ್ಟ್ ಮೇಲೂ ನಂಬಿಕೆ ಇಲ್ಲ, ಮತ್ತು ಸಿ ಬಿ ಐ ಮೇಲೂ ನಂಬಿಕೆ ಇಲ್ಲ ಅಂದರೆ ಇನ್ನು ನ್ಯಾಯ ಸಿಗುತ್ತಾ? ಇದೇನು ಜನಗಳು ತೋರಿಸ್ಕೊಳಕ್ಕೆ ಬರೀ ದೊಂಬರಾಟನಾ, ಇಲ್ಲ ನ್ಯಾಯ ಸಿಗಕ್ಕೆ ದೊಂಬರಾಟನ ಇದು ಅಂತಂದೇಳಿ ಹೋರಾಟಗಾರರು ತಿಳಿಸ್ಕೊಡ್ಬೇಕು. ನಾನು ಒಂದು ಹೆಣ್ಮಗಳು ಹೆಸರು ಹೇಳ್ತಾ ಇಲ್ಲ, ಪ್ರತಿಯೊಂದು ಹೆಣ್ಮಕ್ಳು ಇವತ್ತು ಅನ್ಯಾಯವಾಗಿ ಸತ್ತೋಗಿದ್ದಾರೆ. ಅವ್ರಿಗೆ ನ್ಯಾಯ ಸಿಗಬೇಕಪ್ಪ ಅಂದರೆ ಯಾರ್ಯಾರು ಇವತ್ತೆಲ್ಲ ಹೋರಾಟ ಮಾಡ್ತಿದ್ರಲ್ಲ, ನಿಮ್ಮ ಹತ್ರ ಸಾಕ್ಷಿಗಳಿದ್ದರೆ ಸುಮ್ಮನೆ ವೀಡಿಯೋ ಮಾಡೋದು ಮತ್ತು ಎಲ್ಲೆಲ್ಲ ಕುಂತ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡೋಗಿ ಹೋರಾಟ ಮಾಡೋದು ಇದು ವ್ಯರ್ಥ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ಇದರಿಂದ ಏನೂ ಪ್ರಯೋಜನ ಇಲ್ಲ. ನಾಲ್ಕು ದಿನ ಬಿಸಿಲಲ್ಲಿ ಕುಂತ್ಕೊಂಡು ನಾಲ್ಕು ದಿನ ಓಟ್ ಹೋರಾಟ ಮಾಡ್ಬೋದು ಹೊರತು ಅದರಿಂದ ಕೆಲವರು ಹೊಟ್ಟೆ ತುಂಬುತ್ತೆ ಹೊರತು ಇನ್ನು ಕೆಲವರು ಹಸ್ಕೊಂಡೇ ಇರ್ತಾರೆ. ಅದರಿಂದ ಸಾಕ್ಷಿಗಳು ಇದ್ದರೆ, ನಿಮ್ಮ ಹತ್ರ ಆಧಾರ ಇದ್ದರೆ ಕರೆಕ್ಟಾಗಿ ಹೋಗಿ ನ್ಯಾಯ ಕೇಳಿ, ನ್ಯಾಯ ಸಿಗುತ್ತೆ. ಅದ್ರ ಬಗ್ಗೆ ಪಾಪ ಸತ್ತರ ಹೆಸರು ಹೇಳ್ಕೊಂಡು ಜೀವನ ಮಾಡಬೇಡಿ, ಹೊಟ್ಟೆ ತುಂಬಿಸ್ಕೋಬೇಡಿ. ಯಾಕಂದ್ರೆ ಅವ್ರ ಶಾಪ ನಮಗೆ ತಟ್ಟೆ ತಟ್ಟುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.